ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡೋಂಥ ವಿಚಾರ ಏನಪ್ಪ ಅಂದ್ರೆ, ನೀವು ನಿಮಗೆ ಗೊತ್ತಿರುವಾಗ ಈಗಿನ ದಿನಗಳಲ್ಲಿ ನಾವು ದುಡ್ಡನ್ನು ಎಷ್ಟು ಕಷ್ಟಪಟ್ಟು ನಾವು ಸಂಪಾದನೆ ಮಾಡ್ಬೇಕಂತ ನಿಮ್ಗೆ ಈಗಾಗಲೇ ಗೊತ್ತದ ರೀ. ಆ ದುಡ್ಡನ್ನು ನಾವು ಬೇರೆಯವ್ರಿಗೆ, ಬೇರೆಯವ್ರ ಸಹಾಯಕ್ಕೆ ಅಂಥೇಳಿ ನಾವು ಕೊಟ್ಟಿರ್ತೀವಿ ರೀ, ಅಥವಾ ಏನೋ ವಿಶ್ವಾಸದಿಂದ ಅಂತ ಕೊಟ್ಟಿರ್ತೀವಿ. ಅವ್ರು ನಮಗೆ ವಾಪಸ್ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ಆದರೂ ಆಗಿರ್ಬೋದು, ಅಥವಾ ಏನೋ ಅಗ್ರಿಮೆಂಟು ಮಾಡಿಕೊಂಡು ಏನೋ ಅಂತ ಆದರೂ ನಾವು ದುಡ್ಡು ಕೊಟ್ಟಿರ್ತೀವಿ ರೀ. ಆ ದುಡ್ಡು ವಾಪಸ್ ಬರ್ಬೇಕಂತಂದ್ರೆ ಇವತ್ತಿನ ದಿನ, ಇವತ್ತೇನದಪ್ಪ ಶನಿವಾರ ದಿನ, ಆಂಜನೇಯನ ವಾರ. ಇನ್ನೊಂದು ವಿಷಯ, ಆಂಜನೇಯನ ವಾರ ಮಂಗಳವಾರ ಅಂತ ಹೇಳಿ ಕನ್ಸಿಡರ್ ಐತ್ರಿ. ಅಂದ್ರೆ ನಾವು ಪಾಲ್ಸ್ಕೊಂಡು ಬಂದಿದ್ದು ಶನಿವಾರ ಅಂತ ಹೇಳಿ. ಮಂಗಳವಾರ ಅಂದ್ರೂ ಪವರ್ಫುಲ್, ಆಮೇಲೆ ಶನಿವಾರ ಅಂದ್ರೂ ಪವರ್ಫುಲ್. ನೀವು ಎರಡು ಎರಡು ದಿವಸ ಒಳಗೆ ಒಂದು ದಿನ ಆದರೂ ಈ ರೆಮಿಡಿನ ಮಾಡ್ಕೊಂಡು ಬಂದ್ರೆ ತಿಂಗಳದೊಳಗೆ ನಾಲ್ಕು ಮಂಗಳವಾರ ಮಾಡಿರಿ ಅಥವಾ ನಾಲ್ಕು ಶನಿವಾರರೇ ಮಾಡಿರಿ. ಕಂಪಲ್ಸರಿಯಾಗಿ ಒಂದು ಶನಿವಾರ ಆದರೂ ನೀವು ಮಾಡಲೇಬೇಕು ರೀ. ಈ ಒಂದು ರೆಮಿಡಿ ಮಾಡೋದ್ರಿಂದ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ, ನೀವು ದುಡ್ಡನ್ನು ಕೊಟ್ಟಿರ್ತೀರಿ, ಅವರು ನಿಮ್ಗೆ ದುಡ್ಡನ್ನು ವಾಪಸ್ ಕೊಡ್ತಿರಂಗಿಲ್ಲ ರೀ. ಹಿಂಗೆ ಮುಂದೂಡ್ಕೊಂಡು ಹೋಗ್ತಾ ಇರ್ತೈತೆ ರೀ. ಸೊ ನೀವೇನು ಮಾಡಬೇಕಪ್ಪ ಅಂತಂದ್ರೆ, ಈ ಸಣ್ಣ ರೆಮಿಡಿಯನ್ನು ಮಾಡೋದ್ರಿಂದ ಕಂಪಲ್ಸರಿಯಾಗಿ ನಾಲ್ಕು ಶನಿವಾರ ಆದರೂ ಮಾಡ್ಬೋದು ಅಥವಾ ನಾಲ್ಕು ಮಂಗಳವಾರ ಆದರೂ ಮಾಡ್ಬೋದು. ಎರಡರಲ್ಲಿ ಒಂದು ಚಾಯ್ಸಿಂಗು. ಏನು ಮಾಡಬೇಕಪ್ಪ ಅಂತಂದ್ರೆ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಿರಲ್ಲ, ಆವಾಗ ಈ ಇದನ್ನು ಯಾರಿಗೂ ಹೇಳಬಾರ್ದು, ಸ್ವಲ್ಪ ಗುಟ್ಟಾಗಿನೂ ಮಾಡ್ಕೊಂಡು ಬರ್ರಿ. ಏನಪ್ಪ ಅಂತಂದ್ರೆ, ದಪ್ಪ ದಪ್ಪ ಕಡ್ಲೆ ಬೇಳೆ ಇರ್ತಾವಲ್ಲ ರೀ, ಬೇಳೆ ಅಲ್ರಿ, ಕಡ್ಲೆ ಕಾಳು, ಬೇಳೆ ಅನ್ನೋದಕ್ಕಿಂತನೂ ಕಾಳು ಇರ್ತಾವಲ್ಲ ರೀ ದಪ್ಪನು, ಅವು ಒಡೆದಿರ್ಬಾರ್ದು ರೀ, ಬೇಳೆ ಆಗಿರಬಾರ್ದು, ಅವು ಕಾಳನ್ನೇ ಇರ್ಬೇಕು ರೀ. ಕಡ್ಲೆ ಕಾಳು ಅಂತ ನಾವು ಕರಿತೀವಲ್ಲ ರೀ, ಕಡ್ಲೆ ಕಾಳು ಮತ್ತು ಬೆಲ್ಲ ಅವೆರಡನ್ನೂ ಸೇರಿಸ್ಕೊಂಡು ಎರಡು ಸೇರಿಸಿ ಒಂದು ಎರಡು ಮಿಕ್ಸ್ ಮಾಡಿ ಒಂದ್ರಾಗ ಮಾಡ್ಬೇಕು ರೀ. ಅಂದ್ರೆ ಒಂದು ಕವರ್ ಒಳಗೆ ಹಾಕೋರಿ. ಅದನ್ನು ನೀವು ಏನು ಮಾಡಬೇಕಪ್ಪ ಅಂತಂದ್ರೆ, ಶನಿವಾರ ದಿವಸ ಹೋಗಿ ಆಮೇಲೆ ಅಲ್ಲಿ ಯಾರಿಗೂ ಗೊತ್ತಿರುವಾಗ ನೀವು ಮಾಡ್ಬೇಕಾಗ್ತದೆ ರೀ ಇದನ್ನು. ಅದನ್ನು ಏನು ಮಾಡಬೇಕಪ್ಪ, ಆಂಜನೇಯನ ಮುಂದೆ ಇಟ್ಟು ನೀವೇನು ಮಾಡಬೇಕು, ನೀವು ದುಡ್ಡು ಕೊಟ್ಟಿರುವಂಥ ವ್ಯಕ್ತಿ, ಆ ವ್ಯಕ್ತಿಗೆ ಏನು ಮಾಡ್ಬೇಕು, ಆ ವ್ಯಕ್ತಿ ಹೆಸರು ತೊಗೊಂಡು ನೀವು ಆ ಆ ವ್ಯಕ್ತಿಯು ಹಣ ಕೊಡುವಂತಾಗಲಿ, ಆ ವ್ಯಕ್ತಿಗೆ ದುಡ್ಡಿನ ಅವಶ್ಯಕತೆ ಐತಿ, ದುಡ್ಡಿಂದ ಆಹ್ವಾನ ಆಗಲಿ ಅಂಥೇಳಿ ನೀವು ಬೇಡ್ಕೋಬೇಕು ರೀ. ಯಾಕಪ್ಪ ಅಂದ್ರೆ ನೀವು ದುಡ್ಡು ಕೊಟ್ಟವ್ರಿಗೆ ಬೈದ್ರೆ ಅಥವಾ ಅವರು ನಾಶ ಆಗಲಿ, ಅವ್ರು ಹಾಗಾಗಲಿ ಹಿಂಗೆ ಏನರ ಬೈದ್ರೂ ಅವ್ರು ನಾಶ ಆದ್ರೆ ನಿಮ್ಮ ದುಡ್ಡು ನಿಮಗೆ ವಾಪಸ್ ಅಂತೂ ಬೇ ಬರಂಗಿಲ್ಲ ರೀ. ಸೊ ಅದಕ್ಕೆ ನೀವು ಏನು ಮಾಡಬೇಕು ರೀ, ಅದನ್ನು ನೀವು ಅವ್ರಿಗೆ ಪಾಸಿಟಿವ್ ಆಗಿ ಬೇಡ್ಕೊರಿ. ಅಂದ್ರೆ ಅವ್ರಿಗೆ ದುಡ್ಡು ಬರಲಿ ಅಥವಾ ಅವರು ಇಂಪ್ರೂವ್ಮೆಂಟ್ ಆಗಲಿ, ಅವ್ರ ಜೀವನದಲ್ಲಿ ಏಳಿಗೆ ಆಗಲಿ ಅಂಥೇಳಿ ಬೇಡ್ಕೊಂಡ್ರೆ ನೀವು ಕೊಟ್ಟಿರುವಂಥ ದುಡ್ಡು ನಿಮಗೆ ನಿಮ್ಮ ಕೈ ಬಂದು ಸೇರ್ತದೆ ರೀ. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂದ್ರೆ, ನೀವು ತೊಗೊಂಡು ಹೋಗಿ ಆ ದೇವ್ರ ಹತ್ರ ಇಟ್ಬಿಟ್ಟು ಅದು ನೀವು ಕೊಟ್ಟಿರುವಂಥ ವ್ಯಕ್ತಿಯ ಹೆಸರನ್ನು ಹೇಳಿಬಿಟ್ಟು ಮನಸ್ಸಿನಲ್ಲಿ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ನಾನು ಈ ವ್ಯಕ್ತಿಗೆ ದುಡ್ಡನ್ನು ಕೊಟ್ಟೀನಿ, ಆ ವ್ಯಕ್ತಿ ನನಗೆ ದುಡ್ಡನ್ನು ಕೊಡುವಂಗೆ ಆಗಬೇಕು ಅಂಥೇಳಿ ನೀವು ನಿಮ್ಮ ಮನಸ್ಸಿನಾಗ ಸಲ್ ಸಂಕಲ್ಪ ಮಾಡಿಕೊಂಡು ಆಂಜನೇಯ ಹತ್ರ ಹೇಳ್ಕೋಬೇಕು ರೀ. ಆಮೇಲೆ ರೀ ಅದನ್ನು ಇಟ್ಟು ಬರೋ ಮುಂದೆ ವಾಪಸ್ ಹಿಂತಿರುಗದೆ ತಿರುಗಿ ನೋಡದೆ ಇರುವಂಗೆ ಕಾ ಫಿಕ್ಸ್ ರೀ. ಇದು ನನ್ಗೆ ಅನುಭವ ಆಗೈತಿ. ಇದು ಮಾಡಿ ಬರೋ ಮುಂದೆ ಹಿಂದಿಂದ ನಾವು ತಿರುಗಿ ನೋಡಬಾರ್ದು ಅಂದ್ರೂ ವಾಪಸ್ ಯಾರೋ ಕರ್ದಂಗ್ರೆ ಆಯಿತು ಅಥವಾ ಯಾರೋ ನೋಡ್ದಂಗ್ರೆ ಆಯಿತು. ನಾವು ಏನಾಗ್ತದಪ್ಪ ಅಂದ್ರೆ ಹಿಂದೆ ಹೊಳ್ಳಿ ನೋಡಬೇಕಂತ ಹೇಳಿ ಏನೋ ಒಂದು ಸಿಚುವೇಶನ್ ಬಂದೇ ಬರ್ತದೆ ರೀ. ಸೊ ದಯವಿಟ್ಟು ನೀವು ಅದನ್ನೆಲ್ಲ ದಾಟ್ಕೊಂಡು ಹಿಂದೆ ತಿರುಗಿ ನೋಡ್ದೇ ವಾಪಸ್ ಬರ್ಬೇಕು ರೀ. ನೀವು ಯಾವತ್ತಾದರೂ ಒಂದು ಶನಿವಾರ ಮಾಡಿದ್ರೂ ಇದರಿಂದ ಭಾಳ ಅಂದ್ರೆ ಭಾಳ ಉಪಯೋಗ ಐತ್ರಿ. ಇಲ್ಲ ನೀವು ಕಂಟಿನ್ಯೂಸ್ ಆಗಿ ಶನಿವಾರಕ್ಕೊಮ್ಮೆ ಮಾಡಿಕೊಂಡೇ ಬರ್ತೀನಿ ಅಂತಂದರೂ ಇನ್ನೂ ಅಗದಿ ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು ರೀ. ನಿಮಗಿರುವಂಥ ಕಷ್ಟಗಳು, ನಿಮ್ಮ ದುಡ್ಡಿನ ಸಮಸ್ಯೆಗಳು ಸು ಕೂಡ ದೂರ ಆಗ್ತಾವೆ. ಈ ಸಮ ಈ ಪರಿಹಾರ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಒಂದು ಲೈಕ್ ಕೊಡಿರಿ. ಹಂಗೆ ನನ್ನ ಚಾನಲ್ನ ಯಾರಾದ್ರು ಹೊಸದಾಗಿ ನೋಡಕತ್ತಿರ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks ರೀ.